ನಮ್ಮ ಧರ್ಮಕ್ಕಿದೆ, ಭಾರತೀಯ ಧರ್ಮಕ್ಕಿದೆ ಅಂತೇಳಿ ಪ್ರತಿಪಾದನೆ ಮಾಡಿದಂತ ಈ ಧರ್ಮ ಸಾಮ್ರಾಜ್ಯದ ಜಗದೇಕ ವೀರ ಅಂದ್ರೆ ನಮ್ಮ ವಿವೇಕಾನಂದರು ಅಂತಕ್ಕಂಥದ್ದು. ಈ ಅಮೆರಿಕ ತುಂಬಾ ಎಲ್ಲಾ ಪೇಪರಲ್ಲೂ ಕೂಡ ಸುದ್ದಿಯೋ ಸುದ್ದಿ, ವಿವೇಕಾನಂದ ಭಾರತದಿಂದ ಬಂದಿರತಕ್ಕಂಥ ಸಂತ.
ನೀ ಸ್ಫೂರ್ತಿಯೋ ನೀ ಕ್ರಾಂತಿಯೋ ನೀ ಆದರ್ಶ ನಮ್ಮ ಬಾಳಿಗೆ.
ಇಂಗ್ಲಿಷಲ್ಲಿ ಒಂದು ಮಾತಿದೆ, ಏನಪ್ಪಾ ಅಂದ್ರೆ ಮನಿ ಕಮ್ಸ್ ಅಂಡ್ ಗೋಸ್, ದುಡ್ಡು ಬರುತ್ತೆ ಹೋಗುತ್ತೆ, but wisdom comes and grows ಅಂತೇಳಿ. ಆ ವಿವೇಕ ಅನ್ನೋದು ಬಂದು ಹೋಗೋದಲ್ಲ, ಬಂದು ಬೆಳೆಯೋದು ಅಂತೇಳಿ.
ನಡೆಗಳ ನುಡಿಗಳ ಸ್ಪರ್ಶಕ್ಕೆ ಜಗ್ಗನೆ ತಟ್ಟದೆ ಇದ್ದವರಾರು.
ಅಖಂಡವಾದಂತಹ ಸ್ನಾಯು ಇರ್ತಕ್ಕಂಥ, ಬಲವಾದಂತ ರಾಷ್ಟ್ರೀಯತೆ ರಕ್ತ ಹರಿತಾ ಇರ್ತಕ್ಕಂಥ ಒಂದ್ ನೂರು ಜನ ಕೊಟ್ಬಿಡಿ, ನಾನು ಈ ವೇಷ ನೋಡಿ ಎಷ್ಟು ಮಟ್ಟಿಗೆ ಬದಲಾವಣೆ ಮಾಡ್ತೀನಿ ಅಂತೇಳಿ.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ.
ಆ ಯುವಶಕ್ತಿ ಅಂತಕ್ಕಂಥದ್ದು ದುರ್ವ್ಯಸನಗಳ ದಾಸರಾಗಿ, ದೌರ್ಬಲ್ಯಗಳ ದಾಸರಾಗಿ, ದುಶ್ಚಟಗಳಿಗೆ ಮಾರು ಹೋಗಿ ಆ ಯುವಶಕ್ತಿ ಅಂತಕ್ಕಂಥದ್ದು ಅಪವ್ಯಯ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿವೇಕಾನಂದರು ಕೊರಗ್ತಾರೆ. ಯಾರು ದುರ್ಬಲರಿದ್ದಾರೆ ಅವರನ್ನು ದೇವರ ಕಾಣತಕ್ಕಂಥ ಒಂದು ವಿಶೇಷವಾದಂತ ಸ್ಲೋಗನ್ ಅನ್ನ, ವಿಶೇಷವಾದಂತ ಉಕ್ತಿಯನ್ನು ಕೊಡುವ ಮುಖೇನ ಐಸಿರಿ ಟುಡೇಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಪ್ರಣಾಮಗಳು. ಬಂಧುಗಳೇ, ಸುಮಾರು ವಿಷಯಗಳ ಮೇಲೆ ನಿಮ್ ಜೊತೆ ಮುಖಾಮುಖಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಇವತ್ತಿನ ವಿಶೇಷವಾದಂತಹ ಸಂದರ್ಭದಲ್ಲಿ ನಿಮ್ ಜೊತೆ ನಮ್ಮದೇ ಆದಂತಹ ಕೆಲವಾರು ಚಿಂತನೆಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಹೇಳಿ ಕೇಳಿ ಇವತ್ತು ಜನವರಿ ಹನ್ನೆರಡನೇ ತಾರೀಕು, ಹೊಸ ವರ್ಷ ಕಾಲಿಟ್ಟು ಆಗ ಹನ್ನೆರಡು ದಿವಸ ಆಗಿದೆ. ನಿಮ್ಮ ಜೊತೆಗೆ ಈ ದಿನದ ವಿಶೇಷ ಏನು ಅಂತಕ್ಕಂಥದ್ದು ಇದೆಯಲ್ಲ, ಈ ಜಗತ್ತಿಗೆ ನಮ್ಮ ದೇಶದ ಧರ್ಮ ಪತಾಕೆಯನ್ನು ಹಾರಿಸಿದಂತ ಸುದಿನ ಅಂತೇಳಿ. ಆ ಪ್ರಾಯಶಃ ಸ್ವಾಮಿ ವಿವೇಕಾನಂದರು ಅಂತಕ್ಕಂಥವ್ರು ಇಡೀ ಜಗತ್ತಿಗೆ ನಮ್ಮ ಭಾರತೀಯ ಹಿರಿಮೆಯನ್ನ ಪರಿಚಯಿಸಿದಂತ ಆ ಮಹಾಪುರುಷ ಆಗಿರ್ತಕ್ಕಂಥ ವಿವೇಕಾನಂದರ ಜನ್ಮದಿನ. ಈ ಜನ್ಮದಿನವನ್ನ ರಾಷ್ಟ್ರೀಯ ಯುವ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಿರ್ತಕ್ಕಂಥ ಈ ಸುಂದರ ಸಂದರ್ಭದಲ್ಲಿ ನನಗನ್ಸುತ್ತೆ ಪ್ರತಿಯೊಬ್ಬ ಯುವಕರಿಗೂ ಕೂಡ ಐಕಾನ್ ಆಗಿರ್ತಕ್ಕಂಥ, ಮಾದರಿ ಆಗಿರ್ತಕ್ಕಂಥ, ನಾವು ಅನುಸರಿಸಲೇಬೇಕಾದಂತ ಬಹುದೊಡ್ಡದಾದಂತ ಒಬ್ಬ ಶಕಪುರುಷ ಅಂದ್ರೆ ಅವರು ಸ್ವಾಮಿ ವಿವೇಕಾನಂದರು ಅಂತೇಳಿ. ವಿವೇಕಾನಂದ ಅಂತಕ್ಕಂಥ ಹೆಸರೇ ತುಂಬಾ ಆಪ್ಯಾಯಮಾನವಾದಂತ ಶಬ್ದ ನಮಗೆ ಅಂತೇಳಿ. ಕಾರಣ ಅದ್ರಲ್ಲಿ ಎರಡೂ ಕೂಡ ಇದೆ ಅಂತೇಳಿ. ಅಂದ್ರೆ ಏನಪ್ಪಾ ಅಂದ್ರೆ ಒಂದು ವಿವೇಕ ಅಂತಕ್ಕಂಥದ್ದು ಒಂದಿದೆ, ಪ್ಲಸ್ ಆನಂದ ಅಂತಕ್ಕಂಥದ್ದು ಒಂದಿದೆ ಅಂತೇಳಿ. ಈ ಬದುಕಿನಲ್ಲಿ ಅಷ್ಟೇ ಅಲ್ಲ, ವ್ಯಷ್ಟಿ ಮತ್ತು ಸಮಷ್ಟಿಯಲ್ಲಿ ಆನಂದ ಅಂತಕ್ಕಂಥದ್ದು ತಾಂಡವಾಡಬೇಕು ಅಂದ್ರೆ ಅದಕ್ಕೆ ಪ್ರಿಲಿಮಿನರಿಯಾಗಿ, ಬೇಸಿಕ್ ಆಗಿ, ಮೂಲಭೂತವಾಗಿ ವಿವೇಕ ಅಂತಕ್ಕಂಥದ್ದು ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತೇಳಿ. ಆ ಪ್ರಾಯಶಃ ನನಗನ್ಸುತ್ತೆ ಈ ಜಗತ್ತಿನಲ್ಲಿ ದುಡ್ಡಿದ್ದಂಥವ್ರು ಬೇಕಾದಷ್ಟು ಜನ ಆರ್ಥಿಕವಾಗಿ ಶ್ರೀಮಂತರಾದಂಥವ್ರು ಎಷ್ಟೋ ಜನ ಬದುಕಿ ಬಾಳಿ ಹೋಗಿರ್ಬೋದು. ಆದ್ರೆ ವಿವೇಕಾನಂದರು ಅಂತಕ್ಕಂಥವ್ರು ಯಾಕೆ ಬದುಕಿದ್ದಾರೆ ನಮ್ ಜೊತೆ ಅಂದ್ರೆ, ಇನ್ನೂ ಬದುಕ್ತಾರೆ, ಕಡೆಯವರು ಯಾಕಿರ್ತಾರಪ್ಪ ಅಂದ್ರೆ ಅವರ ಆಸ್ತಿಯಾಗಿದ್ದು, ಅವರ ಶ್ರೀಮಂತಿಗೆ ಪ್ರತೀಕವಾಗಿದ್ದು ಯಾವ್ದಪ್ಪ ಅಂದ್ರೆ ವಿವೇಕ ಅಂತೇಳಿ. ಆ ಕನ್ನಡದಲ್ಲಿ ಒಂದು ಮಾತಿದೆ, ಇಂಗ್ಲಿಷಲ್ಲಿ ಒಂದು ಮಾತಿದೆ, ಅದನ್ನ ಸಹಜವಾಗಿ ಹೇಳ್ತಿರ್ತಾರೆ ಕನ್ನಡದಲ್ಲೂ ಕೂಡ, ಹಣ ದುಡ್ಡು ಹಣ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಇವತ್ತು ಹಿಂಗಿದ್ರು ನಾಳೆ ಹಿಂಗಾದ್ರು ಎಲ್ಲ ಹೇಳ್ತೀವಲ್ಲ. ಅದಕ್ಕೆ ಇಂಗ್ಲಿಷಲ್ಲಿ ಒಂದು ಮಾತಿದೆ, ಏನಪ್ಪಾ ಅಂದ್ರೆ ಮನಿ ಕಮ್ಸ್ ಅಂಡ್ ಗೋಸ್, ದುಡ್ಡು ಬರುತ್ತೆ ಹೋಗುತ್ತೆ, but wisdom comes and grows ಅಂತೇಳಿ. ವಿಸ್ಡಮ್ ಅಂದ್ರೆ ವಿವೇಕ ಅಂತೇಳಿ. ಆ ವಿವೇಕ ಅನ್ನೋದು ಬಂದು ಹೋಗೋದಲ್ಲ, ಬಂದು ಬೆಳೆಯೋದು ಅಂತೇಳಿ. ಪ್ರಾಯಶಃ ಬಾಲ್ಯಾವಸ್ಥೆಯಿಂದ ರಾಮಕೃಷ್ಣ ಪರಮಹಂಸರ ಪರಮ ಪರಮೋಚ್ಚ ಶಿಷ್ಯರಾಗಿ ಆ ಮುಖೇನ ಆಧ್ಯಾತ್ಮಿಕವಾದಂತಹ ಹಾದಿಯಲ್ಲಿ ಅವರು ಗಳಿಸಿದಂತ ಮಹಾಜ್ಞಾನ ಅಂತಕ್ಕಂಥದ್ದು, ಅವರು ಅಧ್ಯಯನ ಮಾಡಿದಂತ ಮಹಾವಿದ್ಯೆ ಅಂತಕ್ಕಂಥದ್ದು ಎಲ್ಲದೂ ಕೂಡ ಆ ಸಮ್ಮೇಳನ ಆಗಿ ಆ ಸಾವಿರದ ಎಂಟುನೂರ ತೊಂಬತ್ಮೂರರ ಶಿಕಾಗೋ ನಗರಕ್ಕೆ ಅವರು ಭಾರತದ ಪ್ರತಿನಿಧಿಯಾಗಿ ಹೋಗಿ ಅಲ್ಲಿ ನಮ್ಮ ಧರ್ಮದ ಪತಾಕೆಯನ್ನು ಹಾರಿಸಿದಂತ ಸಂದರ್ಭದಲ್ಲಿ ಕೆಲವು ರೋಚಕವಾದಂತಹ ಸಂಗತಿಗಳು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಎಲ್ಲೋ ಕಡೆ ಇರುತ್ತೆ ಪಾಪ, ಎಲ್ಲ ಯಾರೋ ಒಬ್ಬ ಭಾರತೀಯ ಮಾತಾಡ್ತಾನೆ ಅಂತಕ್ಕಂಥ ಉಡಾಪೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕಡೆ ಇವ್ರಿಗೊಂದು ಚಾನ್ಸ್ ಸಿಗುತ್ತೆ. ಇಡೀ ಸಮೂಹ ಜಗತ್ತಿನ ಎಲ್ಲ ಧರ್ಮದ ವಿಖ್ಯಾತರು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವರು ಪ್ರಾರಂಭ ಸಂಬೋಧನೆ ಮಾಡಿದಂತ ಮೊದಲನೇ ಶಬ್ದವೇ ನನ್ನ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದರೆ, my dear ladies and gentlemen ಅಂತೆಲ್ಲ ಅವರೆಲ್ಲ ಹೇಳಿದ್ರೆ, my dear brothers and sisters ಅಂತ ಯಾವ ಸಂಬೋಧನೆ ಮಾಡಿದ್ರಲ್ಲ ಆ ಮಾತಿನಲ್ಲಿ ಪ್ರಾಯಶಃ ಜಗತ್ತಿನಲ್ಲಿ ಇವರೊಬ್ಬರು ಪ್ರಥಮವಾಗಿ ಅವರು ಸಂಬೋಧನೆ ಮಾಡಿದ್ದೀರಲ್ಲ, ಅವರು ಕೂಡ ವಿವೇಕಾನಂದರ ವಾಗ್ಜರಿ ಅಂತಕ್ಕಂಥದ್ದು, ಅವರ ಸಿಂಹವಾಣಿ ಅಂತಕ್ಕಂಥದ್ದು ಅದು ಪ್ರಸ್ತಾಪ ಮಾಡ್ತಿದ್ದಂಗ್ಲೆ ಆ ಮುಖೇನ ನನ್ನ ಇಡೀ ಜಗತ್ತಿನ ಸಹೋದರ ಸಹೋದರಿಯರು ಅಂದ ತಕ್ಷಣ ಆ ಭ್ರಾತೃತ್ವ ಭಾವ ಅಂತಕ್ಕಂಥದ್ದು ಇದೆಯಲ್ಲ, ಇಡೀ ವೈಬ್ರೇಷನ್ ಅಂತಕ್ಕಂಥದ್ದು ಆ ಹಾಲ್ನಲ್ಲಿ ರಿಂಗಣಿಸುತ್ತೆ. ಅದಾದ್ಮೇಲೆ ಪ್ರಾರಂಭದಿಂದ ಅವರು ಒಟ್ಟು ಮಾತಾಡಿದ್ದು ಮೂರು ನಿಮಿಷ ಅಷ್ಟೇ ಅಂತೇಳಿ. ಮೂರನೇ ನಿಮಿಷದ ಮೂರೇ ನಿಮಿಷದಲ್ಲಿ ಇಡೀ ನಮ್ಮ ಧರ್ಮಸಾರವನ್ನು ಹೇಳಿದಂತ ಸಂದರ್ಭದಲ್ಲಿ ಕಡೆಗೆ ಆ ವಿಶ್ವ ಧರ್ಮ ಸಂಸತ್ತು ಏನಿತ್ತು, ಆ ಧರ್ಮ ಸಮ್ಮೇಳನ ಏನಿತ್ತು, ಅಲ್ಲಿ ಹೇಗಾಯ್ತಪ್ಪ ಅಂದ್ರೆ ವಿವೇಕಾನಂದರು ವಿವೇಕಾನಂದರಿಂದ ಸಭೆ ಮಾಡಂಗಿಲ್ಲ ಅಂತೇಳಿ ಎಲ್ಲರೂ ಬರ್ತಿದ್ದಾರೆ. ಯಾವಾಗ ಅಂದ್ರೆ ನೆಕ್ಸ್ಟ್ ಡೇ ಅವತ್ತೊಂದು ರಾತ್ರಿ ಭಾಷಣ ಅಂತಕ್ಕಂಥದ್ದು ಇದೆಯಲ್ಲ, ಇಡೀ ಜಗತ್ತಿಗೆ ನಮ್ಮ ಭಾರತ ಪರಿಚಯ ಮಾಡ್ಕೊಂಡ್ಬಿಡುತ್ತೆ. ಈ ಅಮೆರಿಕ ತುಂಬಾ ಎಲ್ಲಾ ಪೇಪರಲ್ಲೂ ಕೂಡ ಸುದ್ದಿಯೋ ಸುದ್ದಿ, ವಿವೇಕಾನಂದ ಭಾರತದಿಂದ ಬಂದಿರತಕ್ಕಂಥ ಸಂತ, ಆ ಶಕಪುರುಷ, ಸಿಂಹವಾಣಿ, ಏನು ಗರ್ಜಿಸ್ತು ಧರ್ಮದ ಬಗ್ಗೆ ಅಂತಕ್ಕಂಥದ್ದು ಏನ್ ದೊಡ್ಡ ದೊಡ್ಡ ಹೆಡ್ಲೈನ್ ಬಂದ ತಕ್ಷಣ ಜನಸಾಗರ ಹರಿವು ಬರುತ್ತೆ. ಅಲ್ಲಿಂದ ಪ್ರಾರಂಭ ಆಗಿ ಇಡೀ ಅಮೆರಿಕ ಪರ್ಯಟನೆ ಮಾಡಿ ಅಲ್ಲಿಂದ ಇಂಗ್ಲೆಂಡ್ ಹೋಗಿ ಅನೇಕ ತತ್ವಜ್ಞಾನಿಗಳನ್ನು ಭೇಟಿ ಮಾಡಿ ಅಂತೂ ದೇಶಕ್ಕೆ ಬರ್ತಾರೆ. ವಾಸ್ತವ ನನಗನ್ಸುತ್ತೆ, ಆ ನಮ್ಮ ಕವಿಗಳು ಒಂದೊಂದು ಸಂದರ್ಭದಲ್ಲಿ ಹೇಳ್ತಾರೆ, ಬುದ್ಧ ಬಸವರು ಮನೆ ಬಿಟ್ಟಗಳಿಗೆ, ಹರಳೆಯ ಮಧುವರಸರ ಮಕ್ಕಳು ಹಸಿರಿನಿಂದಗಳಿಗೆ, ಆರ್ಕಿಮಿಡಿಸ್ ತುಂಬಿದ ತೊಟ್ಟಿಯಲ್ಲಿ ಮುಳುಗಿದಗಳಿಗೆ, ಅದೇ ರೀತಿ ನ್ಯೂಟನ್ ಬೀಳುವ ಹಣ್ಣನ್ನು ಕಂಡಗಳಿಗೆ, ಗಾಂಧೀಜಿ ಕಾಂಗ್ರೆಸ್ಸಿನ ಕರ್ಣಭಾರತವನ್ನು ವಹಿಸಿದಗಳಿಗೆ, ಇಂಥ ಬೆಳಿಗ್ಗೆ ಸಂಬಂಧಪಟ್ಟಾಗಿ ಅನೇಕ ಕವಿಯರು ಮಾತಾಡ್ತಾ ಒಂದು ಅದ್ಭುತವಾದಂತ ಸಾಲು ಸೇರಿಸಿದ್ದಾರೆ. ಅದು ಯಾವ್ದಪ್ಪ ಅಂದ್ರೆ, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರನ್ನು ಸಂದರ್ಶಿಸಿದ ಗಳಿಗೆ ಅಂತೇಳಿ. ಇಂಥ ಗಳಿಗೆಗಳಿಗೆ ಶತಶತಮಾನಗಳನ್ನು ಸಾಟಿ ನೋಡ, ಮಾನವನ ಮೇಲ್ಮೈ ಮೆರೆದುದು ಇಂಥ ಗಳಿಗೆಗಳಲ್ಲಿ, ಪಾಣಿಪತ್ತು, ಪರ್ಲ್ ಹಾರ್ಬರ್, ಹಿರೋಶಿಮಾ, ನಾಗಾಸಾಕಿಗಳಲ್ಲಿ ಅಲ್ಲ ಅಂತಕ್ಕಂಥದ್ದನ್ನು ಯಾವ ಕವಿವಾಣಿ ಹೇಳುತ್ತೆ. ಅದೇ ರೀತಿ ಪ್ರಾಯಶಃ ಪರಮಹಂಸರ ಸಂದರ್ಶನದ ಮುಖೇನ ಪರಮಹಂಸರ ಆಶೀರ್ವಾದ ಅನುಗ್ರಹ ಪಡೆದ ನಂತರ ಇವರು ಇಡೀ ದೇಶದ ಒಬ್ಬ ಮಹಾನ್ ಸಂತರಾಗಿ, ಅದು ಇಡೀ ಜಗತ್ತಿಗೆ ಶಿಕಾಗೋ ನಗರದ ಆ ಧರ್ಮ ಪ್ರವಚನದ ನಂತರ ಜಗತ್ತಿನ ಎಲ್ಲ ಧರ್ಮ ಜಿಜ್ಞಾಸೆಗಳಿಗೆ ಉತ್ತರ ಕೊಡಬಲ್ಲಂತ ಮಹತ್ತರವಾದಂತ ಶಕ್ತಿ ನಮ್ಮ ಧರ್ಮಕ್ಕಿದೆ, ಭಾರತೀಯ ಧರ್ಮಕ್ಕಿದೆ ಅಂತೇಳಿ ಪ್ರತಿಪಾದನೆ ಮಾಡಿದಂತ ಈ ಧರ್ಮ ಸಾಮ್ರಾಜ್ಯದ ಜಗದೇಕ ವೀರ ಅಂದ್ರೆ ನಮ್ಮ ವಿವೇಕಾನಂದರು ಅಂತಕ್ಕಂಥದ್ದು. ಪ್ರಾಯಶಃ ವಿವೇಕಾನಂದರ ಜಯಂತಿ ದಿನ ಅವ್ರು ಖಚಿತವಾಗಿ ಇಡೀ ನಮ್ಮ ಯುವ ಸಮೂಹಕ್ಕೆ ಮಾದರಿ, ಯುವ ಸಮೂಹಕ್ಕೆ ಒಂದು ರೀತಿಯ ಮಾಡಲ್ ಅವರು ಐಕಾನ್ ಅಂತ ಯಾಕೆ ಹೇಳುತ್ತೆ ಅಂದ್ರೆ, ಅವ್ರ ಅನೇಕ ಸಂದರ್ಭದಲ್ಲಿ ಮಾತನ್ನು ಹೇಳಿದ್ದಾರೆ. ನೋಡಿ, ಈ ದೇಶ ಬದಲಾಗಬೇಕು ಅಂದ್ರೆ, ಈ ದೇಶ ಪ್ರಗತಿಯ ಗೌರಿಶಂಕರವನ್ನು ಮುಟ್ಟಬೇಕು ಅಂದ್ರೆ ಕೇವಲ ಒಂದು ನೂರು ಜನ ಅಖಂಡವಾದಂತಹ ಸ್ನಾಯು ಇರ್ತಕ್ಕಂಥ, ಬಲವಾದಂತ ರಾಷ್ಟ್ರೀಯತೆಯ ರಕ್ತ ಹರಿತಾ ಇರ್ತಕ್ಕಂಥ ಒಂದ್ ನೂರು ಜನ ಕೊಟ್ಬಿಡಿ, ನಾನು ಈ ದೇಶ ನೋಡಿ ಎಷ್ಟು ಮಟ್ಟಿಗೆ ಬದಲಾವಣೆ ಮಾಡ್ತೀನಿ ಅಂತೇಳಿ. ಯುವಶಕ್ತಿಯ ಮೇಲೆ, ಯುವ ಸಮೂಹದ ಮೇಲೆ ಅಪಾರವಾದಂತಹ ನಂಬಿಕೆ ಅವರಿಗೆ ಅಂತೇಳಿ. ಆ ವಿಷಾದ ಅಂದ್ರೆ ಇವತ್ತಿನ ದಿನಮಾನದಲ್ಲಿ ಆ ಯುವಶಕ್ತಿ ಅಂತಕ್ಕಂಥದ್ದು ದುರ್ವ್ಯಸನಗಳ ದಾಸರಾಗಿ, ದೌರ್ಬಲ್ಯಗಳ ದಾಸರಾಗಿ, ದುಶ್ಚಟಗಳಿಗೆ ಮಾರು ಹೋಗಿ ಆ ಯುವಶಕ್ತಿ ಅಂತಕ್ಕಂಥದ್ದು ಅಪವ್ಯಯ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿವೇಕಾನಂದರು ಕೊರಗ್ತಾರೆ. Youths are the salt of this nation ಅಂತೇಳಿ, ಈ ದೇಶದ ಈ ನೆಲದ ಸಾರ ಯಾವುದು ಯುವಕರು ಅಂತೇಳಿ. If that salt loses flavour from where shall it be salted ಅಂತೇಳಿ. ಅಂತ ಯುವಶಕ್ತಿ ಅಂತಕ್ಕಂಥದ್ದೇ ತಮ್ಮ ಸಾರವನ್ನ ಯಾವುದೋ ದುಶ್ಚಟಗಳಿಗೆ ಅಪವ್ಯಯ ಮಾಡಿಬಿಟ್ರೆ ಎಲ್ಲಿಂದ ಆ ಶಕ್ತಿ ತುಂಬೋದು ಅಂತಕ್ಕಂಥ ವಿಷಾದವನ್ನ ಯಾವ ವಿವೇಕಾನಂದರು ವ್ಯಕ್ತಪಡಿಸ್ತಾರೆ. ಆ ಕಾರಣಕ್ಕೋಸ್ಕರ ನಮ್ಮ ಯುವಕರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇಡೀ ಜಗತ್ತಿಗೆ ಯುವಶಕ್ತಿಯನ್ನ, ಧರ್ಮಶಕ್ತಿಯನ್ನ, ದೇಶದ ಶಕ್ತಿಯನ್ನ, ರಾಷ್ಟ್ರೀಯ ಶಕ್ತಿಯನ್ನ ಪರಿಚಯ ಮಾಡಿಕೊಟ್ಟಂತ ಆ ವಿವೇಕಾನಂದರ ವಾರಸುದಾರರಾಗಿ, ಆ ವಿವೇಕಾನಂದ ಹೇಳ್ತಕ್ಕಂಥ ಹೆಸರು ಹೇಳ್ತಕ್ಕಂಥ ಅರ್ಹತೆ ನಮ್ಗೆ ಬರಬೇಕು ಅಂದ್ರೆ ಅವ್ರು ಹಾಕಿಕೊಟ್ಟಂತ ಪಥ ಅಂತಕ್ಕಂಥದ್ದು ಏನಿದೆ, ಪ್ರಾಯಶಃ ಹೇಳ್ಬೇಕು, ನಾವು ಫಿಸಿಕಲಿ ಸೌಂಡ್ ಆಗಿರ್ಬೇಕು, ಶಾರೀರಿಕಕ್ಕೂ ಕೂಡ ನಾವು ಪ್ರಬಲರಾಗಿರ್ಬೇಕು. ಅದ್ರ ಜೊತೆಗೆ ಅದ್ಭುತವಾದಂತ ಸ್ಲೋಗನ್ ತಾವೆಲ್ಲ ಕೇಳಿರ್ತಕ್ಕಂಥದ್ದು ಅವ್ರು ಹೇಳ್ತಾರೆ, ಏಳಿ ಎದ್ದೇಳಿ ಜಾಗೃತರಾಗಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತೇಳಿ. ನಾವು ಯುವಕರು ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಟಾರ್ಗೆಟ್ ಇಟ್ಕೋಬೇಕು ಅಂತೇಳಿ, ಒಂದು ಸಂಕಲ್ಪ ಮಾಡ್ಬೇಕು ಅಂತೇಳಿ. ಆ ಸಂಕಲ್ಪ ಹಾಕೊಂಡು ಆ ಪಾಯಿಂಟ್ ಇಂದ ಇಲ್ಲಿವರೆಗೂ ಒಂದು line, draw a straight line and put a goal on it, walk on it, definitely will reach the goal ಅಂತಾರೆ. ಹಾಗಾಗಿ ಒಂದು ಲೈನ್ ಹಿಡ್ಕೊಂಡ್ಬಿಟ್ಟು ನೇರವಾಗಿ ನಡೆದಿದ್ದೆ ಆದ್ರೆ ಖಚಿತವಾಗಿ ಗುರಿ ಮುಟ್ತೀಯ. ಹಾಗಾಗಿ ಏಳಿ ಎದ್ದೇಳಿ ಅಂತ ಹೇಳ್ತಾರೆ. ಪ್ರಾಯಶಃ ಕೇವಲ ಮಲಗಿದವರು ಎಬ್ಬಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅದು ಪ್ರಾಯಶಃ ಜಾಗೃತಾವಸ್ಥೆ, ಯಾವಾಗಲೂ ಎಚ್ಚರ ಇರಬೇಕು ಅಂತಕ್ಕಂಥ ಬಹುದೊಡ್ಡದಾದಂಥ ಧ್ವನಿಯನ್ನ ವಿವೇಕಾನಂದರು ಏಳಿ ಎದ್ದೇಳಿ ಅಂತಕ್ಕಂಥ ಒಂದು ಬಹುದೊಡ್ಡದಾದಂಥ ಜಾಗೃತವಾಣಿಯನ್ನು ಕೊಟ್ಟಿದ್ದಾರೆ. ಸದಾ ಜಾಗೃತವಾಗಿರೋ ಮುಖೇನ, ಆ ಸದಾ ಒಂದು ರೀತಿ ಕ್ರಿಯಾಶೀಲರಾಗಿರೋ ಮುಖೇನ ಮನೆ ಕಟ್ಟತಕ್ಕಂಥ, ಊರು ಕಟ್ಟತಕ್ಕಂಥ, ನಾಡು ಕಟ್ಟತಕ್ಕಂಥ, ರಾಷ್ಟ್ರ ಕಟ್ಟತಕ್ಕಂಥ ಕೈಂಕರ್ಯದಲ್ಲಿ ನಾವು ಪಾಲ್ಗೊಂಡಿದ್ದೆ ಆದ್ರೆ ಆಗ ನಾವು ನಿಜವಾಗ್ಲೂ ಕೂಡ ವಿವೇಕಾನಂದರ ಒಂದು ವಾರಸುದಾರರು, ಅವರ ಪರಂಪರೆಗೆ ಸಂಬಂಧಪಟ್ಟವರು ಅಂತಕ್ಕಂಥ ಪ್ರೌಡ್ ಫೀಲ್, ಹೆಮ್ಮೆ ಅಭಿಮಾನದ ಸಂಗತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರ ನೂರೈವತ್ತನೇ ವರ್ಷದ ವರ್ಷಾಚರಣೆ ಸಂದರ್ಭದಲ್ಲಿ ಒಂದು ಸ್ಲೋಗನ್ ನಿಮ್ಗೆ ಹೊರಟಿತ್ತು, ನಿಮ್ಗೆ ಗೊತ್ತಿದೆ ಈಗ. ಇಲ್ಲಿಗೆ ಅವ್ರು ನೂರ ಅರವತ್ತೆರಡು ವರ್ಷ ಆಗ್ತಿತ್ತು ಅವ್ರು ಇದ್ದಿದ್ರು ಈಗ. ಅದೇನಪ್ಪ ಸ್ಲೋಗನ್ ಅಂದ್ರೆ be good and do good ಅಂತೇಳಿ. ಇದು ವಿವೇಕಾನಂದರಿಗೆ ನಾವು ಸಲ್ಲಿಸಬಹುದಾದಂತಹ ಬಹುದೊಡ್ಡದಾದಂತಹ ಗೌರವಾಂಜಲಿ ಅಂತೇಳಿ. ಬಿ ಗುಡ್ ಅಂದ್ರೆ ನಾವು ಒಳ್ಳೆಯವರಾಗಿರ್ಬೇಕು, ಬರೀ ಒಳ್ಳೆಯವರಾಗಿದ್ರೆ ಸಾಲದು, ಒಳ್ಳೇದು ಮಾಡಬೇಕು ಅಂತೇಳಿ. ಈ ಜಗತ್ತಿನಲ್ಲಿ ಅದೇನ್ ಜನ ಇದ್ದಾರೆ. ಹಾಗಾಗಿ ಪ್ರಾಯಶಃ ಅವ್ರು ಕಂಡಂತ ನಮ್ಮ ಸನಾತನವಾದಂತ ಧರ್ಮ ಸಂಸ್ಕೃತಿಗೆ ಕೊಟ್ಟಂತ ಬಹುದೊಡ್ಡದಾದಂತ ಪಾಠ ಅಂದ್ರೆ ಅದು ರಾಷ್ಟ್ರೀಯತೆ ಅಂತೇಳಿ. ಇಂಥ ಸಂಬಂಧಪಟ್ಟಂಗೆ ಅನೇಕ ದಂತಕಥೆಗಳು, ನಿಜವಾದಂತ ಕಥೆಗಳು ವಿವೇಕಾನಂದರ ಬಗ್ಗೆ ಹುಟ್ಟಿರೋದು ಗೊತ್ತಿದೆ ನಿಮಗೆ. ಒಂದು ಅಪರೂಪದ ಪ್ರಸಂಗನ ಈ ಸಂದರ್ಭದಲ್ಲಿ ವಿವೇಕಾನಂದ ಜಯಂತಿ ದಿವಸ ನಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಬಯಸ್ತೀನಿ. ಅದೇನು ಅಂದ್ರೆ, ನಿಮ್ಗೆ ಗೊತ್ತಿದೆ, ಅವತ್ತು ರಾತ್ರಿ ಹಸಿವಾದಂತ ಸಂದರ್ಭದಲ್ಲಿ ಆ ಹೊರದೇಶದಲ್ಲಿ ಒಂದೊಂದು ಕೇಳ್ತಾರೆ ಅಷ್ಟೇ, ಅವ್ರು ಏನಂದ್ರೆ ಹಸಿವಾಗ್ಬಿಟ್ಟಿದೆ, ಏನಾದ್ರು ತಿನ್ನಬೇಕು, ಒಂದು ಬಾಳೆಹಣ್ಣು ಸಿಕ್ಕಿರಿ ಕೊಡಿಸ್ತೀರಾ ಅಂತೇಳಿ. ಆ ಒಬ್ಬರು ಖಂಡಿತ ಕೊಡಿಸ್ತೀವಿ ಸರ್ ಅಂತೇಳಿ ತರ್ತೀವಿ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆ ಆಗಿರುತ್ತೆ. ಓಡ್ತಾನೆ ಓಡ್ತಾನೆ ಎಲ್ಲರೂ ಕೂಡ ಇಡೀ ನಗರದಲ್ಲಿ ಅವ್ರು ಬಾಳೆಹಣ್ಣು ಸಿಗ್ತಾ ಇಲ್ಲ.
ಆ, ಎಲ್ಲ ಬಾಗ್ಲಾಗ್ಬಿಟ್ಟಿದೆ, ಸಿಕ್ಲ ವಾಪಸ್ ಬರ್ತಾನೆ. ವಾಪಸ್ ಬಂದ ತಕ್ಷಣ ಇಲ್ಲಿ ಪರವಾಗಿಲ್ಲ ಬಿಡು ಅಂತ ತಕ್ಷಣ ಆ ಹುಡುಗ, ಆ ವಿದ್ಯಾರ್ಥಿ, ಆ ಯುವಕ ವಿವೇಕಾನಂದ ಹತ್ರ ಒಂದು ಸಬ್ಮಿಷನ್ ನಿವೇದನೆ ಮಾಡ್ತಾನೆ. ಆ ಸ್ವಾಮೀಜಿ, ನಿಮ್ಗೆ ಏನು ಕೇಳಲ್ಲ, ತಪ್ಪಾಗಿ ಭಾವಿಸಬಾರದು, ಒಂದೇ ಒಂದು ವಿನಂತಿ ಮಾಡ್ತೀನಿ ಏನು ಅಂದ್ರೆ, ನೀವು ನಿಮ್ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ದಯಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು, ಆ ಬಾಳೆಹಣ್ಣು ಹುಡುಕಿದ್ರೆ ಬಾಳೆಹಣ್ಣು ತರಕ್ ಹೋದ್ರೆ ಇಡೀ ದೇಶದಲ್ಲಿ ಬಾಳೆಹಣ್ಣು ಸಿಗ್ಲಿಲ್ಲ, ಹಾಗೆ ತುಂಬಾ ವ್ಯತ್ಯಾಸ ಅಂತಕ್ಕಂಥ ಈ ಪ್ರಸಂಗವನ್ನು ದಯಮಾಡಿ ಇಲ್ಲಿ ಹಂಚ್ಕೋಬೇಡಿ, ಇಲ್ಲಿ ಹೇಳಬೇಡಿ, ಕಾರಣ ಅದು ನನ್ನ ದೇಶದ ಘನತೆ ಪ್ರಶ್ನೆ, ನನ್ನ ದೇಶದ ಮರ್ಯಾದೆ ಪ್ರಶ್ನೆ ಅಂತಕ್ಕಂಥದ್ದನ್ನ ಅಲ್ಲಿರ್ತಕ್ಕಂಥ ಒಬ್ಬ ಯುವಕ ಹೇಳದ ಅಂದ್ರೆ ಆ ಪ್ರಾಯಶಃ ಆ ದೇಶದಲ್ಲಿರ್ತಕ್ಕಂಥ ರಾಷ್ಟ್ರೀಯತೆ ಪ್ರಜ್ಞೆ ನಮ್ಮಲ್ಲಿ ಹೇಗೆ ಜಾಗೃತವಾಗಬೇಕು ಅಂತಕ್ಕಂಥ ಅನೇಕ ಸತ್ಯಗಳನ್ನು ಕೊಡ್ತಾರೆ. ಎರಡನೇ ನಿಮ್ಗೆ ಗೊತ್ತಿದೆ, ಎಲ್ಲ ಆದ್ಮೇಲೆ ಸಂದರ್ಭದಲ್ಲಿ ಆ, ಪರಮಹಂಸರ ಹತ್ರ ಒಂದು ಪರಮೋಚ್ಚವಾದಂತ ಬಯಕೆ ವ್ಯಕ್ತಪಡಿಸ್ತಾರೆ ಯಾರು? ವಿವೇಕಾನಂದ. ಅದೇನು ಅಂದ್ರೆ, ನೋಡಿ, ನಾನೀಗ ಪೂರ್ಣ ಪ್ರಮಾಣದಲ್ಲಿ ಧ್ಯಾನಾಸಕ್ತ ಆಗ್ತೇನೆ, ಆ ಏನಿದ್ರಿಂದ ನನ್ಗೆ ಏನ್ ಸಿಗತ್ತೆ ಅಂದ್ರೆ ಏನಿಲ್ಲ, ಪೂರ್ಣ ಪ್ರಮಾಣದಲ್ಲಿ ನಾನು ಮೆಡಿಟೇಷನ್ ಧ್ಯಾನಕ್ಕೆ ಹೋಗ್ಬಿಡ್ತೀನಿ. ಆ ಧ್ಯಾನಕ್ಕೆ ಹೋದಂತ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ ಜ್ಞಾನೋದಯ ಆಗ್ಬೇಕು ನನಗೆ ಅಂತೇಳಿ, ಆ ಇಂದ್ರಿಯಗಳನ್ನ ಜಯಿಸಿರ್ತಕ್ಕಂಥ ಒಬ್ಬ ಒಬ್ಬ ವಿಜ- ಜಯೇಂದ್ರ ಆಗ್ಬೇಕು ನಾನು ಅಂತ ಹೇಳಿ, ಒಬ್ಬ ಜಿತೇಂದ್ರ ಆಗ್ಬೇಕು ಅಂತಕ್ಕಂಥ ಕಲ್ಪನೆಯಿಂದ ನಾನು ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು ಅಂತ ಒಂದು ಶಕ್ತಿ ಕೊಡಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಆ ಪರಮಹಂಸರು ನಗ್ತಾರೆ. ಅವರು ಬೇಸರ ಮಾಡ್ತಾರೆ, ವಿವೇಕಾನಂದ ನಿಮ್ಮಂತ ಪ್ರೀತಿಯ ಶಿಷ್ಯನಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ, ನಿಮ್ಮಂತವನು ಕಣ್ಣು ಮುಚ್ಚಿ ಧ್ಯಾನ ಮಾಡೋದಲ್ಲ, ಯಾವತ್ತೂ ಕೂಡ ಕಣ್ಣು ಬಿಟ್ಟು ಧ್ಯಾನ ಮಾಡಬೇಕು. ಕಣ್ಣು ಬಿಟ್ಟು ಅಲ್ಲಿರ್ತಕ್ಕಂಥ ಮುಂದವ್ರು ನೋಡು, ದಲಿತರು ನೋಡು, ದುರ್ಬಲರು ನೋಡು, ರೋಗಿಗಳು ನೋಡು, ಆ ನೋಡ್ತಾ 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 ಅವ್ರ ಸೇವೆ ಮುಂದಾಗ್ತೇ ಅಂತ ಭಾವಿಸಿದ್ರೆ ನೀನ್ ಕಣ್ಣು ಮುಚ್ಚಿ ನಿನ್ನ ಆತ್ಮೋದ್ಧಾರಕ್ಕೆ ಧ್ಯಾನ ಮಾಡ್ಬೇಕು ಅಂತ ಹೇಳ್ತೀರಿ, ಅದು ತಪ್ಪಲ್ಲ ಅಂದಾಗ ಅವ್ರಿಗೆ ಕಣ್ಣು ತೆರೆಸತ್ತೆ. ಆಯ್ತು ಗುರೂಜಿನ ತಪ್ಪಾಯ್ತು, ಮುಂದೆ ಜನಸೇವೆಗೆ ನಾನು ಇಡೀ ಬದುಕನ್ನ ಮೀಸಲಿಡ್ತೀನಿ ಅಂತೇಳಿ ಆ ಮುಖೇನ ಒಂದು ಹೊಸ ಸ್ಲೋಗನ್ ಕೊಡ್ತಾರೆ ಅವರು. ಯಾವ್ದದು? ವಿವೇಕಾನಂದರು ಕೊಡ್ತಕ್ಕಂಥ ದೊಡ್ಡ ಲೋಕೋಕ್ತಿ ಅದು ನಿಮ್ಗೆಲ್ಲ ಗೊತ್ತಿದೆ. ಏನು ಅಂದ್ರೆ, ನಾವು ಮಾತೃದೇವೋಭವ ಅಂತೀವಿ, ಅತಿಥಿ ದೇವೋಭವ ಅಂತೀವಿ, ಆ- ಆಚಾರ್ಯ ದೇವೋಭವ ಅಂತೀವಿ. ಆದ್ರೆ ವಿವೇಕಾನಂದರು ಕೊಟ್ಟಂತ ದೊಡ್ಡ ವಾಣಿ ಯಾವ್ದಪ್ಪ ಅಂದ್ರೆ ಅವೆಲ್ಲಕ್ಕಿಂತ ಮೀರಿದೊಂದಿದೆ. ಅದ್ಯಾವ್ದು ಅಂದ್ರೆ ದಲಿತ ದೇವೋಭವ ಅಂತಕ್ಕಂಥ, ದರಿದ್ರ ದೇವೋಭವ ಅಂತಕ್ಕಂಥ, ರೋಗಿ ದೇವೋಭವ ಅಂತಕ್ಕಂಥ, ಒಂದ್ ರೀತಿ ಅಸಹಾಯಕ ದೇವೋಭವ ಅಂತಕ್ಕಂಥ, ಯಾರು ದುರ್ಬಲರಿದ್ದಾರೆ ಅವರನ್ನು ದೇವರಾಗಿ ಕಾಣತಕ್ಕಂಥ ಒಂದು ವಿಶೇಷವಾದಂತ ಸ್ಲೋಗನ್ ಅನ್ನ, ವಿಶೇಷವಾದಂತ ಉಕ್ತಿಯನ್ನು ಕೊಡುವ ಮುಖೇನ ಸಮಗ್ರವಾಗಿ ಸಮೃದ್ಧವಾಗಿ ದೇಶ ಕಟ್ಟಬೇಕು ಅಂತಕ್ಕಂಥ ಆ ವಿವೇಕಾನಂದರ ಬಯಕೆ ಏನಿತ್ತು, ಅವರ ಆಶೋತ್ತರಗಳೇನಿತ್ತು, ಅವರು ಅವರ ಆಶೋತ್ತರಗಳ ಜೊತೆಯಲ್ಲಿ ಅವರು ತಿಳಿದಂತ ಅವರಿಟ್ಟಂತ ಹೆಜ್ಜೆಯಲ್ಲಿ ಒಂದು ಪರಮ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದೇ ವಿವೇಕಾನಂದರ ಜಯಂತಿ ದಿವಸ ನಾವು ಅವ್ರಿಗೆ ಸಲ್ಲಿಸಬಹುದಾದಂತ ಬಹುದೊಡ್ಡ ಗೌರವ ಅಂತಕ್ಕಂಥ ಮಾತು ಹೇಳ್ತಾ, ಮತ್ತೊಮ್ಮೆ ಒಂದು ಪ್ರಾಸಂಗಿಕವಾಗಿ ಸಾಂದರ್ಭಿಕಕ್ಕೆ ತಕ್ಕಂತ ಕೆಲವಾರು ವಿಶೇಷಗಳ ಮುಖೇನ, ಚಿಂತನೆಗಳ ಮುಖೇನ ನಿಮ್ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮಗೆ ಧನ್ಯವಾದಗಳು. ಕೇಳಿದಂತ ನಿಮಗೆಲ್ಲ ಪ್ರಣಾಮಗಳು. ನಮಸ್ಕಾರ.
Isiri Today, voice of democracy.